ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ರೆಸಿಪಿ ಮಾಡೀವ್ರಿ. ನೇವದಿಗಳು ಏನೇನು ಬೇಕನ್ನೋದು. ವರಮಹಾಲಕ್ಷ್ಮಿನೂ ಅತ್ತಾರಿ, ಈ ಕಡೆ ನಮ್ಮ ಕಡೆ ಜಾಸ್ತಿ ಗೌರಿ ಪೂಜೆ ಅತ್ತಾರ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಅರ್ಧ ಕಪ್ಪ ಬ್ಯಾಳಿ ನೆನೆ ಹಾಕಿವ್ರಿ, ಹೆಸರು ಬ್ಯಾಳ್ರಿ ಇವು. ನೋಡ್ರಿ, ಈ ರೀತಿ ಚಲೋ ತಂಗ ತೊಳೆದ ತೆಗದ ಇಟ್ಕೊಂಡ್ ಬಿಡುದ್ರಿ ಇವತ್ರನ್ನ ನೆನೆ ಅನ್ಕ. ಚಲೋ ತಂಗಿ ಈ ರೀತಿ ಬಾರ ಹಾಕಿ ತೊಳೆದ ನೋಡ್ರಿ. ಈಗ ತೊಳ್ಕೊಂಡ್ ಬಂದ ಮತ್ತೆ ನೀರು ಹಾಕಾಕತ್ತೀವ್ರಿ. ನೀರು ಹಾಕಿ ತೆಗೆದಿಟ್ಬಿಟ್ಟಿವ್ರಿ ಅವತರನ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಅದಕ್ಕೆ ಒಂದು ಥರ್ಡ್ ಕಪ್ ಹೆಸರು ಬೇಳೆ ಹಾಕಾಕತ್ತೀವ್ರಿ. ಹೆಸರು ಬೇಳೆ ಪೂರ್ತಿ ಕೆಂಪಾಗುವರೆಗೆ ಹುರ್ಕೋಬೇಕ್ರಿ. ನೋಡ್ರಿ, ಈಗ ಹಳದಿ ಹೋಗಿ ಜಿಲೆ ಈ ರೀತಿ ಕೆಂಪಾಗ್ಬೇಕ್ರಿ, ಅಲ್ಲಿವರೆಗೆ ಹುರ್ಕೋಬೇಕು. ಈಗ ಒಂದು ಕುಕ್ಕರ್ನ್ಯಾಗ ಬ್ಯಾಳಿ ಹುರಿದಂತ ಬ್ಯಾಳಿ ಹಾಕಾಕತ್ತೀವ್ರಿ. ಅರ್ಧ ಕಪ್ ಅಕ್ಕಿ ಹಾಕಿವ್ರಿ. ನೋಡ್ರಿ, ಈ ರೀತಿ ಎಡ್ಡು ಕುಡಿಸಿ ಚಲೋ ತಂಗಿ ತೊಳ್ಕೊಬೇಕ್ರಿ ಇವತ್ತರನ್ನ. ಒಂದ್ ಸ್ವಲ್ಪ ತೊಳ್ಕೊಂಡ್ ಕೆಸಿಂದ ಅದಕ್ಕೆ ಎರಡು ಕಪ್ ನೀರು ಹಾಕ್ಬೇಕ್ರಿ. ಒಟ್ಟ ಕರೆಕ್ಟ್ ಎರಡು ಕಪ್ ಹಾಕಿತಂದ್ರ ಮುಗೀತ್ರಿ. ಮುಚ್ಚಿಟ್ಟು ಬಿಡುದ್ರಿ ಅದನ್ನ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಒಂದು ಸ್ವಲ್ಪ ಒಂದು ಅರ್ಧ ಕಪ್ ಅಷ್ಟ ಬೆಲ್ಲ ಹಾಕಿವ್ರಿ. ಬೆಲ್ಲ ಹಾಕಿ ನೀರು ಹಾಕಿ ಈ ರೀತಿ ತಿರುವಾಡ್ಕೋಬೇಕ್ರಿ ಇದನ್ನ ಚಲೋ ತಂಗೆ. ಇದನ್ನೇನು ಪಾಕ್ ಮಾಡಬಾರ್ದ್ರಿ, ಬೆಲ್ಲ ಕರಗಿದ್ರ ಮುಗೀತ್ರಿ. ಈಗ ನೋಡ್ರಿ, ಇಲ್ಲಿ ಅನ್ನ ಮಾಡ್ಕೊಂಡ್ ಬಂದೀವಿ. ಇದು ಮೂರು ಸೀಟಿಗೆ ಅನ್ನನ ಆಗೈತ್ರಿ. ಅದು ಕುದಿಸಿದಂತ ಬೆಲ್ಲದ ನೀರ್ ತಂದ ಇದಕ್ಕ ಸೇರ್ಸಿದೀವಿ ನೋಡ್ರಿ ಈಗ ಅನ್ನಕ್ಕ. ನೋಡ್ರಿ, ಇದು ಅನ್ನದ ಪೈಸಾ ರೀ ಇದು. ಈಗ ನೋಡ್ರಿ, ಗ್ಯಾಸ್ ಮೇಲೆ ಒಂದ್ ಕಡಾವ್ಗೆ ಇಟ್ಟ ಎರಡು ಚಮಚ ತುಪ್ಪ ಹಾಕಾಕತ್ತೀವ್ರಿ. ತುಪ್ಪ ಹಾಕಿ ಗೋಡಂಬಿ ಹಾಕಿದೀವ್ರಿ. ಗೋಡಂಬಿ ಆದಿಂದ ಒಣ ದ್ರಾಕ್ಷಿ ಹಾಕಿದೀವ್ರಿ. ಎಡ್ಡು ಸೇರಿ ಚಲೋ ತಂಗೆ ಕೆಂಪಾಗುವರ್ಗಿ ಒಂದ್ ಸ್ವಲ್ಪ ಭಾಳ ಹೊತ್ತಸ್ಬಾರ್ದ್ರಿ. ಕೆಂಪಾಗುವರ್ಗಿ ಈ ರೀತಿ ಆತಂದ್ರ ತೆಗ್ದ ಬಿಡುದ್ರಿ. ನೋಡ್ರಿ, ಈಗ ಅದು ಅನ್ನದ ಪಾಯಸಕ್ಕೆ ತಂದ ಸುರುವಿದೀವ್ರಿ ಇಲ್ಲೇ. ಇದು ಏಲಕ್ಕಿ ಹಾಕಿದೀವಿ ನೋಡ್ರಿ. ಒಂದ್ ಸ್ವಲ್ಪ ಏಲಕ್ಕಿ ಹಾಕಿ ಈ ರೀತಿ ತಿರುವ್ಯಾಡಿ ಮುಚ್ಚಿಟ್ಟು ಬಿಡುದ್ರಿ. ಇದೊಂದು ರೆಸಿಪಿ ರೆಡಿ ಆತ್ರಿ. ಈಗ ಇಲ್ಲೇ ಎರಡನೇ ರೆಸಿಪಿ ಮತ್ತು ತುಪ್ಪನ ಹಾಕಿವ್ರಿ. ತುಪ್ಪ ಹಾಕಿ ಈ ರೀತಿ ಗೋಡಂಬಿ ಹಾಕಿವ್ರಿ ಅದ್ರೊಳಗೆ. ಮತ್ತು ಗೋಡಂಬಿ ಒಂದು ಸ್ವಲ್ಪ ಕೆಂಪಾದ ಗುಪ್ಲೇನ ಒಣ ದ್ರಾಕ್ಷಿ ಹಾಕಿದೀವಿ ನೋಡ್ರಿ. ಈಗ ಒಣ ದ್ರಾಕ್ಷಿ ಹಾಕಿ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕ್ರಿ.
ಮಿಕ್ಸ್ ಮಾಡ್ಕೊಂಡ ಅವನು ಒಂದು ಸ್ವಲ್ಪ ತಕ್ಕೋಬೇಕ್ರಿ. ನೋಡ್ರಿ, ಇಲ್ಲೇ ತಕ್ಕೊಂಡಿವಿ ನಾವು. ಈ ರೀತಿ ತಕ್ಕೊಂಡ್ ಕೇಸಿಂದ ಅದ ತುಪ್ಪದಾಗ ಅರ್ಧ ಕಪ್ ರವಾ ಹಾಕಿವ್ರಿ ನಾವು, ಸಣ್ಣ ರವಾ. ನೋಡ್ರಿ, ಈ ರೀತಿ ಚಲೋ ತಂಗಿ ಉರಿ ಅಗ್ದಿ ಸ್ಲೋ ಇಟ್ಟ ಚಂದಂಗಿ ಹುರ್ಕೋಬೇಕ್ರಿ ಅದನ್ನ, ರವಾ ಪೂರ್ಣ ಇದಾಗುವವರೆಗೂ. ಇಲ್ಲೇ ಅರ್ಧ ಕಪ್ಪ ಹಾಲು ಹಾಕಿದೀವಿ ನೋಡ್ರಿ. ಹಾಲಂತೂ ಬಿಸಿವ ಹಾಕ್ಬೇಕ್ರಿ. ನೋಡ್ರಿ, ಈಗ ಹುರ್ಕೊಂಡಂತ ರವಕ್ಕೆ ತಂದ ಹಾಲು ಸೇರ್ಸಿದೀವಿ ಈಗ. ನೋಡ್ರಿ, ಈಗ ಇದು ಇಷ್ಟಕೊಂಡ ಗಟ್ಟಿ ಆತ್ರಿ. ಈಗ ಇಷ್ಟ ಗಟ್ಟಿ ಆದಿಂದ ಚಲೋ ತಂಗಿ ಉಂಬ್ಕೊಂಡಿರ್ತೈತ್ರಿ ಅದು. ಈಗ ಸಕ್ರೆ ಹಾಕಾಕತ್ತಿದೀವಿ ನೋಡ್ರಿ. ಒಟ್ಟ ಟೋಟಲ್ ಆಗಿ ಮೂರು ಚಮಚೆ ಸಕ್ರೆ ಹಾಕಿವ್ರಿ ನಾವು. ನೋಡ್ರಿ, ಈಗ ಇಷ್ಟು ಮಾಡಿದ್ರ ಪ್ರಸಾದ ಅಂತೂ ಭಾರಿ ಬೆಸ್ಟ್ ಆಕತ್ರಿ. ಇಲ್ಲೇ ಒಂದ್ ಸ್ವಲ್ಪ ಏಲಕ್ಕಿ ಉದುರಿಸಿದೀವಿ ನೋಡ್ರಿ. ಏಲಕ್ಕಿ ಆದ ನಂತರ ಇವು ಒಣ ದ್ರಾಕ್ಷಿ ಗೋಡಂಬಿ ತುಪ್ಪದಾಗ ಕರ್ಕೊಂಡದ್ದು ತಂದ ಸೇರಿಸಿ ಬಿಡುದ್ರಿ ಇದಕ್ಕ. ನೋಡ್ರಿ, ಈಗ ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಅಂದ್ರ ಪ್ರಸಾದ ಅಂತೂ ಭಾರಿ ಬೆಸ್ಟ್ ಆಕತ್ರಿ. ರೆಡಿ ಆತ್ರಿ ಇದು ಒಂದು ರೆಸಿಪಿ. ಈಗ ಇದನ್ನು ತೆಗೆದು ಮುಚ್ಚಿಟ್ಟು ಬಿಡುದ್ರಿ. ಇಲ್ಲೇ ಎಣ್ಣೆ ಹಾಕಿವ್ರಿ ಒಂದು ಕಡಾವಿಗೆ. ಎಣ್ಣೆ ಕಾದಿಂದ ಉದ್ದಿನ ಬೇಳೆ ಹಾಕಿವ್ರಿ. ಉದ್ದಿನ ಬೇಳೆ ಆದ ನಂತರ ಶೇಂಗಾ ಹಾಕಿವ್ರಿ. ಶೇಂಗಾ ಆದಿಂದ ಜೀರಿಗೆ ಹಾಕಿವ್ ನೋಡ್ರಿ. ಜೀರಿಗೆ ಆದಿಂದ ಕರಿಬೇವು ಹಾಕಿವ್ರಿ. ಇವು ಹಸಿ ಮೆಣಸಿನ್ಕಾಯಿ ಉದ್ದುದಂಗೆ ಕಟ್ ಮಾಡಿ ಹಸಿ ಮೆಣಸಿನ್ಕಾಯಿ ಹಾಕಿವ್ರಿ. ಎಲ್ಲ ಸೇರಿ ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ಒಂದು ಆರಿಂದ ಏಳೆಂಟ ಇವನ್ ಹಾಕಿವ್ರಿ ಗೋಡಂಬಿ. ಗೋಡಂಬಿ ಆದಿಂದ ಇದು ಹುಂಚೆಯನ್ನ ನೆನೆ ಇಟ್ಟಿದ್ದೀವ್ರಿ. ಹುಂಚಿ ಅಂತಂದು ಸೇರ್ಸಿದ್ವಿ ಅದಕ್ಕೆ. ಇಲ್ಲಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ವಿ ರೀ. ಇದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಉಪ್ಪು ಆದ ನಂತರ ಒಂದು ಸ್ವಲ್ಪ ಬೆಲ್ಲ ಹಾಕಿದೀವಿ ರೀ ಅದಕ್ಕೆ. ನೋಡ್ರಿ, ಬೆಲ್ಲ ಹಾಕಿದ್ದಿಂದ ಈ ರೀತಿ ಚಲೋ ತಂಗೆ ಮಿಕ್ಸ್ ಕೊಡ್ಬೇಕ್ರಿ ಇದನ್ನ. ಪೂರ್ತಿ ಬೆಲ್ಲ ಕರಗಬೇಕು, ಉಪ್ಪುನು ಕರಗಬೇಕು. ಈ ರೀತಿ ಆದಿಂದ ಈಗ ನೋಡ್ರಿ, ಅದು ಮಸಾಲೆ ಅಂತೂ ರೆಡಿ ಆಗೈತಿ. ಇಲ್ಲೇ ಅನ್ನ ಮಾಡಿ ಇಟ್ಕೊಂಡಿದ್ದೀವ್ರಿ ನಾವು. ಅನ್ನ ತಂದು ಸೇರ್ಸಾಕತ್ತಿದೀವಿ ನೋಡ್ರಿ ಒಗ್ಗರ್ಣಿಗೆ. ನೋಡ್ರಿ, ಈಗ ಈ ರೀತಿ ಮಾಡಿ ಚಲೋ ತಂಗಿ ಒಂದೊಂದು ಅಗಳಕ್ಕೂ ಎಲ್ಲ ಕಡೆ ಹಳದಿ ಆಗ್ಬೇಕ್ರಿ ಅದು. ಅಲ್ಲಿವರೆಗೆ ಮಿಕ್ಸ್ ಮಾಡಬೇಕು. ಇದು ಸಣ್ಣಂಗೆ ಒಂದಿಟ ಕೊತ್ತಂಬರಿ ಕಟ್ ಮಾಡಿ ಕೊತ್ತಂಬರಿ ಉದುರಿಸಿದೀವಿ ನೋಡ್ರಿ. ನೋಡ್ರಿ, ಈಗ ಇದು ರೆಡಿ ಆತ್ರಿ ರೆಸಿಪಿ ಇದು ಒಂದ. ಇಲ್ಲೇ ಅನ್ನ ಮಾಡ್ಕೊಂಡೀವಿ ನೋಡ್ರಿ ನಾವೀಗ. ಅಗ್ದಿ ಪೂರ್ಣ ಮೆತ್ತಗ ಆಗುವಂಗ ಅನ್ನ ಮಾಡ್ಕೊಂಡೀವ್ರಿ. ಇದು ಮೊಸರ ಅನ್ನಕ್ಕ ಒಂದ್ ಎದ್ರೊಳಗರ ತಕ್ಕೊಂಡ ಈ ರೀತಿ ಒಂದ್ ಸ್ವಲ್ಪ ಚಮಚದ್ಲೆ ಬಾರ ಹಾಕ್ಯಕ್ಕೆ ಇದನ್ನ ಮಾಡ್ಕೋಬೇಕ್ರಿ, ಕಲಸ್ಕೋಬೇಕು.
ಇಲ್ಲಿ ಗ್ಯಾಸ್ ಮೇಲೆ ಒಂದು ಕಡಾವಿಗೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಆದಿಂದ ಉದ್ದಿನ ಬೇಳೆ ಹಾಕಿದೀವ್ರಿ. ಉದ್ದಿನ ಬೇಳೆ ಆದಿಂದ ಕಡ್ಲಿ ಬೇಳೆ ಹಾಕಿದೀವ್ರಿ. ಕಡ್ಲಿ ಬೇಳೆ ಆದಿಂದ ಹಸಿ ಮೆಣಸಿನ್ಕಾಯಿ ಹಾಕಿದೀವ್ರಿ. ಒಂದೆರಡು ಕರ್ಬೇವಿನ ಎಲೆ ಉಗಿದೀವ್ರಿ. ಇಷ್ಟ ಆತಂದ್ರೆ ಗ್ಯಾಸ್ ಬಂದ್ ಮಾಡಿಬಿಡುದ್ರಿ. ಇವು ಕೆಂಪು ಆದವು ಅಂದ್ರೆ ತೆಗೆದು ಬಿಡುದು. ಇಲ್ಲಿ ನೋಡ್ರಿ, ಅನ್ನ ತಕ್ಕೊಂಡಿದ್ದೀವ್ರಿ, ಅದಕ್ಕೆ ಒಂದು ಕಪ್ಪ ಮೊಸರು ಹಾಕಿದೀವ್ರಿ. ಒಂದು ಕಪ್ ಮೊಸರು ಹಾಕಿ ಕಲಸಿದ್ದಿಂದ ಅವು ಕರ್ಕೊಂಡಂತ ಒಗ್ಗರ್ಣಿ ತಂದ ಸೇರ್ಸಿದೀವಿ ನೋಡ್ರಿ. ಈಗ ನೋಡ್ರಿ, ಈಗ ಇದು ರೆಡಿ ಆತ್ರಿ. ಇದು ಒಂದು ರೆಸಿಪಿ ನೋಡ್ರಿ. ಈ ರೀತಿ ಚಲೋತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೋಡ್ರಿ, ಇದು ಮೊಸರ ಅನ್ನ ನೋಡಿದ್ರನ ತಿನ್ಬೇಕು ಅನ್ನಿಸ್ತತಿ. ಈಗ ನೋಡ್ರಿ, ಇವು ಫಸ್ಟಿಗೆ ಏನು ಬ್ಯಾಳಿ ನೆನೆ ಇಟ್ಕೊಂಡಿದ್ದೀವ್ರಲ್ಲ, ಆ ಬ್ಯಾಳಿ ಈಗ ಬಂದು ನೋಡ್ರಿ. ಇಲ್ಲೇ ಇಲ್ಲೇ ಕ್ಯಾರೆಟ ತುರಿದಿಟ್ಟಿದ್ದೀವ್ರಿ, ಕ್ಯಾರೆಟ್ ಹಾಕಿದೀವ್ರಿ. ಸೌತೆಕಾಯಿ ತುರಿದಿಟ್ಕೊಂಡಿದ್ದೀವಿ, ಅದನ್ನ ಹಾಕಿದೀವ್ರಿ. ಇಲ್ಲಿ ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟದ್ದು ಅವನ್ನ ಹಾಕಿದೀವಿ. ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಒಂದು ಅರ್ಧ ಹೋಳ ಲಿಂಬು ಹಣ್ಣ ಹಿಂಡಿದೀವ್ರಿ ನಾವು. ನೋಡ್ರಿ, ಇಲ್ಲೇ ಇಷ್ಟ ಆದಿಂದ ಚಲೋ ತಂಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಇನ್ನ ಇಷ್ಟ ಆತಂದ್ರ ಚಲೋ ತಂಗಿ ತಿರುವಾಡಿದ್ದಿಂದ ಇದಕ್ಕೆ ಮೆಣಸಿನ ಕಾಳ ಅರ್ದಿಟ್ಟಿದ್ದೀವ್ರಿ. ಅದ ಪೆಪ್ಪರ್ ಪೌಡರ್ ಅಂತಾರಲ್ರಿ, ಅದನ್ನ ಅರ್ದ ಹಾಕಿದೀವಿ ನೋಡ್ರಿ. ಅದಾದಿಂದ ಇಲ್ಲೊಂದು ಸ್ವಲ್ಪ ಸಣ್ಣಂಗೆ ಕಟ್ ಮಾಡಿ ಕೊತ್ತಂಬರಿ ಸೇರಿಸಿದೀವಿ ರೀ. ಇದು ಒಂದು ರೆಸಿಪಿ ರೆಡಿ ಆತ್ರಿ. ಈಗ ನೋಡ್ರಿ, ಇಲ್ಲೇ ಇದು ಕೋಸಂಬರಿ ಸರ್ವ್ ಮಾಡಿದೀವಿ ನಾವು. ಕೋಸಂಬರಿ ಆದ ನಂತರ ಇಲ್ಲಿ ಪಾಯಸ ರೆಡಿ ಮಾಡಿದೀವಿ ರೀ. ಪಾಯಸ ಸರ್ವ್ ಮಾಡಿದೀವಿ. ಪಾಯಸನು ಆದಿಂದ ಇಲ್ಲಿ ಮೊಸರು ಅನ್ನ ಹಾಕಾಕತ್ತೀವಿ ನೋಡ್ರಿ ಪ್ಲೇಟಿಗೆ. ಮೊಸರು ಅನ್ನನೂ ಆತ್ರಿ. ಈಗ ಇದು ಪಲಾವ್ ಮಾಡ್ಕೊಂಡಿದ್ದೀವ್ರಲ್ಲ, ಅದನ್ನ ಹಾಕಿದೀವಿ ನೋಡ್ರಿ. ಈಗ ಇಲ್ಲಿ ಇದು ನಿವದಿ ಮಾಡ್ಕೊಂಡಿದ್ದೀವ್ರಲ್ಲ ರವದ್ದು, ಅದನ್ನು ಸರ್ವ್ ಮಾಡಿದೀವಿ ನೋಡ್ರಿ. ನೋಡ್ರಿ, ಈಗ ಎಲ್ಲ ರೆಸಿಪಿಗಳು ನಾವು ಮಾಡಿದಂಥ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಗೌರಿ ಹಬ್ಬದ್ದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.